ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಶಿವಮೊಗ್ಗಕ್ಕೆ ಬಂದಿದ್ದೀವಿ. ನಾನು ಲೈವ್ ಮಾಡಿದ್ದೆ ಈ ಒಂದು ಅಂಗಡಿದು. ನಾನು ಇಲ್ಲಿ ಗೃಹ ಪ್ರವೇಶ ಇರೋದ್ರಿಂದ ನಾವು ಕೆಲವೊಂದು ಸಾಮಾನನ್ನು ತೊಗೊಳಕ್ಕೆ ಬಂದಿದ್ದೀವಿ. ನಮ್ಮ ಯಲ್ಲಮ್ಮ ಅವರ ಮನೆ ಒಂದು ಗೃಹ ಪ್ರವೇಶ ಸ್ವಲ್ಪ ದಿವಸದಲ್ಲಿ ಆಗುತ್ತೆ. ಕೆಲಸ ನಡೀತಾ ಇದೆ, ಇನ್ನು ಇನ್ನೊಂದು ವಾರದೊಳಗೆ ಎಲ್ಲ ಒಂದು ಕೆಲಸ ಮುಗಿದು ಒಂದು ಪೂಜೆ ಮಾಡ್ತಾರೆ. ಗೃಹ ಪ್ರವೇಶ ಅಂದರೆ ಮನೆಗೆ ಕೆಲವೊಂದು ಸಾಮಾನುಗಳು ಬೇಕಾಗುತ್ತೆ. ಆಮೇಲೆ ಕೆಲವರಿಗೆ ಹೆಣ್ಮಕ್ಳಿಗೆ ಗಿಫ್ಟ್ ಕೊಡೋಕ್ಕೆ ಕೆಲವರಿಗೆ ಐಟಮ್ಸ್ ಬೇಕಾಗುತ್ತೆ. ಹಂಗಾಗಿ ನಾವು ಇವತ್ತು ಇಲ್ಲಿ ಅಮ್ಮ ಅವರು ಒಬ್ಬರೇ ಇರೋದ್ರಿಂದ ನಮಗೆ ಹೇಳಿದರು, ನೀವು ಒಂಚೂರು ತಂದು ಕೊಡಿ ಅಂತ. ನಾವು ಹೋಗಿದ್ವಿ ಮನೆಗೆ. ಹಂಗಾಗಿ ನಾವಿದ್ವಲ್ವ ಅವ್ರ ಮನೆಗೆ, ಅವ್ರಿಗೆ ಗೊತ್ತಾಗಲ್ಲ. ಅಲ್ಲಿ ಮನೆ ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೆ ಹಾಕಲ್ಲ ಹೋಗೋಕ್ಕೆ. ಹಂಗಾಗಿ ನಾವು ಅದೇ ಗತ್ತಿಗೆ ಬಂದಿದ್ದೀವಿ ಇವತ್ತು ಇಲ್ಲಿಗೆ. ಅವರಿಗೆ ಕೆಲವೊಂದು ಸಾಮಾನುಗಳ ಅವಶ್ಯಕತೆ ಇದೆ. ಹಂಗಾಗಿ ಅವ್ರು ಹೇಳಿದರು ನಮಗೆ, ನಾವು ಆದರೆ ಬರ್ತೀವಮ್ಮ, ಸಮಯ ಇದ್ದರೆ ಬಂದು ನಿಮಗೆ ಮಾಡಿಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ ಅಂದಿದ್ವಿ. ಇವತ್ತು ಬಂದ್ವಿ. ನಮ್ಮ ಕೈಲಾಗಿದ್ದು ನಾವು ಬಂದು ಇಲ್ಲಿ ಅವ್ರು ಹೇಳಿ ಅವ್ರು ಹೇಳಿದ್ದಿದ್ದು ನಾವು ತಂದು ಕೊಟ್ವಿ. ಈಗ ಮನೆಗೆ ಬಂದ್ವಿ. ಅಲ್ಲಿಂದ ಅದು ಗಿಫ್ಟೆಲ್ಲ ತೊಗೊಂಡು ಬಂದ್ವಿ. ಸಾಮಾನೆಲ್ಲ ಕೊಡಬೇಕಲ್ವ ಅಮ್ಮನಿಗೆ, ಹಂಗಾಗಿ ಅವ್ರು ಇಟ್ಕೊಂಬಿಡ್ತಾರೆ, ಅದೆಲ್ಲ ತೆಗೆದಿಟ್ಕೊತಾರೆ. ಈ ಕೆಲಸ ನಡೀತಾ ಇದೆ, ಇನ್ನು ಒಂದು ವಾರದೊಳಗೆ ಕಂಪ್ಲೀಟ್ ಆಗುತ್ತೆ. ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಮುಗಿಸ್ತಾರೆ, ಸ್ವಲ್ಪದ್ರಲ್ಲಿದ್ದಾರೆ. ಇನ್ನು ಸಿಂಟೆಕ್ಸ್ ಕೂರಿಸ್ಬೇಕು, ಮತ್ತು ಟಾಯ್ಲೆಟ್ ಸ್ವಲ್ಪ ರೆಡಿ ಮಾಡಬೇಕು. ಅದೆಲ್ಲ ಎಲ್ಲ ಟೈಲ್ಸ್ ಎಲ್ಲ ಎಲ್ಲದೂ ಹಾಕಿದ್ದಾರೆ, ಗ್ರಾನೈಟ್ ಎಲ್ಲ ಹಾಕಿದ್ದಾರೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರೋಂಗೆ ಎದುರಿಗೆ ನೋಡಿ ಕಣ್ದೃಷ್ಟಿ ವಿಘ್ನೇಶ್ವರ ಸ್ವಾಮಿನ ಹಾಕಿದ್ದಾರೆ. ತುಂಬ ಒಂದು ಒಳ್ಳೆಯದು ಗಣೇಶ, ಕಣ್ದೃಷ್ಟಿ ಗಣಪತಿ ಮನೆಯೊಳಗೆ ಇರಬೇಕು, ತುಂಬ ಒಳ್ಳೆಯದು. ನೋಡಿ ನಮ್ಮ ರೇಣುಕಾ ಯಲ್ಲಮ್ಮ, ಸವದತ್ತಿ ಯಲ್ಲಮ್ಮನವ್ರನ್ನ ಸ್ಟ್ಯಾಚು ಥರ, ಅಂದರೆ ಆ ಒಂದು ಟೈಲ್ಸಲ್ಲೇ ಬರುತ್ತಲ್ವ ಆ ಥರ ಅದನ್ನು ಕೂರಿಸಿದ್ದಾರೆ ದೇವ್ರ ಮನೆಗೆ. ತುಂಬ ಚೆನ್ನಾಗಿ ಕಾಣುತ್ತೆ. ಇದು ರೇಣುಕಾ ಯಲ್ಲಮ್ಮನ ಒಂದು ಕೃಪೆ ಅಂತಲೇ ನಾವು ಹೇಳ್ಬೋದು. ಶಕ್ತಿಯ ದೇವತೆ ಅವಳು. ಅಮ್ಮ ಅವ್ರಿಗೆ ಯಾವತ್ತೂ ಆ ಅಮ್ಮನ ಮಗಳಾಗಿ ಇವ್ರನ್ನ ಆರಿಸ್ಕೊಂಡಿದ್ದಾಳಮ್ಮ, ಇವಳೇ ಬೇಕು ನಮಗೆ ಅಂತ. ಆ ತಾಯಿ ಮಗಳನ್ನು ಕಾಪಾಡ್ತಾ ಇದ್ದಾಳೆ ಇಲ್ಲಿ ತನಕನೂ, ಹಾಗೆ ಕಾಪಾಡಲಿ ಅಂತ ಹೇಳ್ತೀನಿ. ಹೊಸ ಮನೆ ಕಟ್ಟಿಸ್ಕೊಂತಾಳೆ ನಮ್ಮ ಎಲ್ಲವ್ವ. ರೇಣುಕಾ ಯಲ್ಲಮ್ಮ ಮನೆ ಕಟ್ಟಿಸ್ಕೊಂಡು ಎಲ್ಲ ಮಕ್ಕಳಿಗೂ ಈಗ ಇನ್ಮೇಲಿಂದ ಆರ್ ಸಿ ಸಿ ಮನೆಗೆ ಅಡುಗೆ ಮಾಡಿಕೊಡೋಣ ಅಂತಂದೇಳಿ ಆರ್ ಸಿ ಸಿ ಮನೆ ಕಟ್ಟಿಸ್ಕೊಂತೈತಿ ನಮ್ಮ ಎಲ್ಲವ್ವ.
ನಮಗೆ ಒಂಥರ ಅಮ್ಮನ ಥರ ಫೀಲಿಂಗು ನಮಗೆ ಇವ್ರ ಹತ್ರ ಬಂದರೆ. ನಾವು ಅಂತಲ್ಲ, ಸುಮಾರು ಜನ ಎಲ್ಲರೂ ಬರ್ತಾರೆ. ತುಂಬ ಪ್ರೀತಿ, ವಿಶ್ವಾಸ, ಕಾಳಜಿ ಅವ್ರಿಗೆಲ್ಲ ಒಂದು ಒಂದು ಇದನ್ನು ಮಾಡ್ತಾರಮ್ಮ. ಅಡುಗೆ ಮನೆ ಕೆಲಸ ನಡೀತಾ ಇದೆ, ಇನ್ನೂ ಎಲ್ಲ ಶೆಲ್ಫ್ಸ್ ಆಗಬೇಕು. ಸದ್ಯದ್ರಾಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಮಾಡ್ಕೊತ ಹೋಗ್ತಾಯಿದ್ದಾರೆ ಕೆಲಸಗಳನ್ನು. ನಾವಿಲ್ಲಿ ಕೆಲಸ ಮಾಡ್ತಾಯಿದ್ರು ನಿಮಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತು ಈ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕೆಲಸಗಳು ಆಗ್ತಾನೇ ಇದೆ. ಯಾಕೆಂದರೆ ಅವ್ರಿಗೂ ಬೇರೆ ಕಡೆ ಎಲ್ಲ ಅಂಗ್ ಒಂದು ಮನೆಗಳನ್ನು ಕಟ್ಟೋರಾಗಿರ್ಬೋದು, ಬಣ್ಣ ಹೊಡೆಯೋರಾಗಿರ್ಬೋದು, ಅವರು ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರ್ತಾವಲ್ವ, ಒಂದೇ ಇರಲ್ಲ. ಹಾಗಾಗಿ ಅವ್ರು ಸಮವಾಗಿ ಎಲ್ಲನೂ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹೀಗೆ ಆ ಅಮ್ಮ ಅವ್ರದ್ದು ಮನೆ ಕಂಪ್ಲೀಟ್ ಆಯಿತು. ಗೃಹಪ್ರವೇಶದ ದಿನ ಇನ್ನೂ ಚೆನ್ನಾಗಿ ಕಾಣುತ್ತೆ ಮನೆ. ನಾನು ನಿಮಗೆ ಇದ್ರದ್ದು ಟೂರ್ ಮಾಡ್ತೀನಿ, ಹೋಮ್ ಟೂರ್ ಮಾಡ್ತೀನಿ. ಈಗ ಸ್ವಲ್ಪ ಕೆಲಸ ನಡೀತಾ ಇರೋದ್ರಿಂದ ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾವು ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದಲ್ವ, ಹಂಗಾಗಿ ಸುಮ್ಮನೆ ವಿಡಿಯೋ ಮಾಡಿಕೊಂಡೆ ನಿಮಗೆ ಅಪ್ಡೇಟ್ ಕೊಡೋಣ ಈ ಮನೆದು ಅಂತ ಹೇಳಿ. ಒಂದು ಬೆಡ್ರೂಮ್ ಬರುತ್ತೆ, ಅಮ್ಮ ಒಬ್ಬರೇ ಇರೋದಿಲ್ಲಿ. ಅಮ್ಮವರ ಫ್ಯಾಮಿಲಿ ಎಲ್ಲ ಕೆಲವರು ಹಳ್ಳಿಯಲ್ಲಿದ್ದಾರೆ, ತವ್ರ ಮನೆಯವರು. ಹಂಗಾಗಿ ಅವರ ಮಗಳು ಇದ್ದಾರೆ. ಎಲ್ಲ ಫ್ಯಾಮಿಲಿ ಬೆಂಗಳೂರಲ್ಲಿದೆ. ಅವ್ರ ತವ್ರ ಮನೆಯವರು ಸ್ವಲ್ಪ ಜನ, ಇಲ್ಲ ಇಲ್ಲಿ ಹಳ್ಳಿಯಲ್ಲಿ ಸ್ವಲ್ಪ ಜನ ಇದ್ದಾರೆ. ಹಾಗಾಗಿ ಅಮ್ಮ ಒಬ್ಬರೇ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಅವರೆಲ್ಲ ಬಂದು. ಅಮ್ಮನೂ ಸುಮಾರು ಇರೋದಿಲ್ಲ ಜಾಸ್ತಿ, ಅವರು ಎಲ್ಲ ಭಕ್ತರ ಮನೆಗೆ ಹೋಗೋದೇ ಜಾಸ್ತಿ, ಪೂಜೆಗಳು ಅದು ಇದು ಅಂದ್ಕೊಂಡು. ಆದರೂ ಅಮ್ಮಂಗೊಂದು ತುಂಬ ಚೆನ್ನಾಗಿರೋ ಮನೆ ಆಗಬೇಕಾಗಿತ್ತು, ಭಾಳ ಹಳೇದಾಗಿತ್ತು ಸ್ನೇಹಿತರೆ ಮನೆ ತುಂಬ. ಈ ಸಮಯದಲ್ಲಿ ನಾನೊಂದು ಮಾತು ಹೇಳ್ತೀನಿ, ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಅಮ್ಮನಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಆದ್ರೂ ಸಹ ಅಮ್ಮನಿಗೆ ಸಹಾಯ ಮಾಡಿರೋರು ನನ್ನ ಕಡೆಯವರು, ನನ್ನ ತುಂಬ ನನಗೆ ಬೇಕಾದವರು ಸಹಾಯ ಮಾಡಿದ್ದೀರಾ. ಒಂದು ಏಳೆಂಟು ಜನ, ನಾನು ಅವ್ರ ಹೆಸ್ರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಅವರ ಒಂದು ಪರ್ಮಿಷನ್ ನಾನು ಕೇಳಿಲ್ಲ ಏನು. ಹಾಗಾಗಿ ತುಂಬ thanks ಅಂತ ಹೇಳ್ತೀನಿ ನಾನು. ಅಮ್ಮನಿಗೆ ಸಹಾಯ ಮಾಡಿದ್ದೀರ ನೀವು ತುಂಬ. ನಿಮಗೂ ಕೆಲವ್ರಿಗೆ ತುಂಬ ಸಮಸ್ಯೆ, ಅವ್ರ ಕಷ್ಟ ಇದ್ದರೂ ಸಹ ಅಮ್ಮನಿಗೆ ಸ್ವಲ್ಪ ನಾವು ಮಾಡಬೇಕು ಸಹಾಯ ಅಂತ ಹೇಳಿ ತಿಳ್ಕೊಂಡು ಮಾಡಿದ್ದಾರೆ. ನಾನು ತುಂಬ ಖುಷಿಯಾಯಿತು ನನಗೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ನನಗೆ ಸಹಾಯ ಮಾಡಿದ್ದೀರ, ತುಂಬ ಧನ್ಯವಾದಗಳು ನಿಮಗೆ. ನಾನು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಕೆಳಗೆಲ್ಲ ಕೆಲಸ ಇನ್ನೂ ನಡೀತಾ ಇದೆ, ಎಲ್ಲ ಫಿನಿಶಿಂಗ್ ಆದಮೇಲೆ ನಿಮಗೆ ಕಂಪ್ಲೀಟ್ ನಾನು ಹೋಮ್ ಟೂರನ್ನು ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಪುಟ್ಟದಾಗಿರೋವಂಥ ಅಚ್ಚುಕಟ್ಟಾಗಿ ಸುಂದರವಾಗಿ ತುಂಬ ಅಮ್ಮ ಸ್ವಚ್ಛವಾಗಿ ಇಟ್ಕೊತಾರೆ ಈ ಮನೆ. ಒಳ್ಳೆಯದಾಗಲಿ ಅಮ್ಮನಿಗೆ ಅಂತ ಹೇಳ್ತೀನಿ ನಾನು. ನನಗೆ ಇದೊಂದು ತವ್ರ ಮನೆ, ಎರಡನೇ ಮೂರನೇ ತವ್ರ ಮನೆ ಅನ್ಬೋದು ನಾನು. ಯಾಕೆಂದ್ರೆ ನನಗೆ ಯಾವಾಗ ಇಷ್ಟ ಬರುತ್ತೋ ನಾನು ಇಲ್ಲಿ ಬರ್ತಾಯಿರ್ತೀನಿ. ನನಗೆ ಯಾಕೆಂದರೆ ಅಮ್ಮ ನಮ್ಮಮ್ಮ ಹೋದ್ಮೇಲಿಂದ ಇವ್ರು ಬಂದುಬಿಟ್ರು ನನಗೆ. ಅಮ್ಮ ತೀರ್ಕೊಂಡ ತಕ್ಷಣವೇ ಇವರಿಗೆ ಗೊತ್ತಿರಲಿಲ್ಲ ಅಮ್ಮ ತೀರ್ಕೊಂಡಿರೋದು. ಹಂಗಾಗಿ ಅವ್ರು ಯಾವುದೋ ಊರಿಗೆ ಹೋಗಿದ್ರಂತ ಅವಾಗ.
ಒಟ್ಟು ನಮ್ಮಮ್ಮ ತೀರ್ಕೊಂಡಾಗಿಂದ ಅವ್ರು ನನ್ನ ಯಾವತ್ತೂ ನನಗೆ ಬರೋದು, ನಾನು ನೋಡ್ಕೊಂಡು ಮಾತಾಡ್ಸೋದು, ತುಂಬ ನನಗೆ ಅಟ್ಯಾಚ್ಮೆಂಟ್ ಅಮ್ಮ ಬಂದು ಬಂದಿರೋದಕ್ಕೆ ನನಗೆ. ಹಾಗಾಗಿ ಯಾವಾಗಲೂ ನನಗೆ ಅವ್ರನ್ನ ಮಿಸ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಅವರು ನಮ್ಮ ಮನೆಗೆ ಬರ್ತಾರೆ, ನಾನಿಲ್ಲ ಅಂದರೆ ಇಲ್ಲಿಗೆ ಬರ್ತೀನಿ. ನಾವು ಸುಮ್ಮನೆ ಏನಾದರೂ ಒಂದು ಊಟ ಮಾಡ್ಕೊಂಡು, ಅಡುಗೆ ಮಾಡ್ಕೊಂಡು, ಮಾತಾಡ್ಕೊಂಡು, ನಗ್ತಾ, ತುಂಬ ನಗ್ತೀವಿ ನಾವು, ತುಂಬ ಕಾಮಿಡಿ ಮಾಡ್ಕೊಂಡು ಸುಮ್ಮನೆ ಇರಲ್ಲ, ತುಂಬ ನಗ್ತಾನೆ ಇರ್ತೀವಿ. ಎಲ್ಲರೂ ಸಹ ತುಂಬ ಇಷ್ಟಪಡ್ತೀವಿ ನಾವು ಇಲ್ಲಿಗೆ ಬರೋಕ್ಕೆ. ನನಗೊಂದು ತವ್ರ ಮನೆ ಅಂತ ಹೇಳ್ಬೋದು ಸ್ನೇಹಿತರೆ ನಾನು. ಇದಕ್ಕಿಂತ ಇನ್ನೊಂದೇನು ಬೇಕಲ್ವ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು. ಈ ಮನೆಗೆ ಆಶೀರ್ವಾದ ಮಾಡಿ ನೀವು ಸಹ. ಆ ಗೃಹ ಪ್ರವೇಶದ ಹೋಮ್ ಟೂರ್ ಮಾಡ್ತೀನಿ ಸ್ನೇಹಿತರೆ, ಗೃಹ ಪ್ರವೇಶ ಇದೆ, ಪೂಜೆ ಇದೆ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರೂ ನೀವು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.